ಮುರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಅಲ್ಲಿ ಬಂದಿರತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಪ್ರಯತ್ನ ಮಾಡೋಣ. ಈ ಒಂದು ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡ್ ಸಿ ಒನ್ ಆಗಿದೆ. ಸೊ ಅದರಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಗಾದೆ ಮಾತು ಡ್ಯಾಶ್ ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ ಅಂತ ಇದೆ. ಸೊ ನೀವು ಇದನ್ನು ನೋಡಿರ್ಬೋದು, ಅಕ್ಕ ಮಹಾದೇವಿಯವರ ವಚನದಲ್ಲಿ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ. ನೆಕ್ಸ್ಟು ಸಂಗೀತ, ಕರ್ನಾಟಕ ಸಂಗೀತ ಪಿತಾಮಹ ಯಾರು ಅಂತ ಕೇಳಿದರೆ ಪುರಂದರ ದಾಸರು. ನೆಕ್ಸ್ಟು ಕೆಳಗಿನವುಗಳಲ್ಲಿ ರೂಢನಾಮವಲ್ಲದ ಪದ ಅಂತ ಕೇಳಿದರೆ ಸರಿಯಾದ ಉತ್ತರ ಹಿಮಾಲಯ. ಇನ್ನು ಅಂಕೆಗಳನ್ನು ಕನ್ನಡದಲ್ಲಿ ತಿಳಿಸಿ ಅಂತ ಕೊಟ್ಟಿದ್ದಾರೆ. ಕನ್ನಡದಲ್ಲಿ ಅಂಕೆಗಳನ್ನು ಬರೆದಾಗ ಎರಡು ಒಂಬತ್ತು ಸಾವಿರದ ಎಂಟುನೂರ ಐವತ್ತೇಳು ಆಪ್ಷನ್ ಸಿ ಆಗಿದೆ. ಅಂದರೆ ನೀವು ನಿಮ್ಮ ವರ್ಷನ್ ಕೋಡ್ ಮೇಲೆ ನಿಮ್ಮ ಉತ್ತರಗಳನ್ನು ಡಿಸೈಡ್ ಮಾಡ್ಕೋಬೇಕು. ಇನ್ನು ನೆಕ್ಸ್ಟ್ ಕೂಡಲ ಸಂಗಮ ಎಂಬುದು ಬಸವಣ್ಣನವರ ಅಂಕಿತ ವಚನಗಳ ಅಂಕಿತ ನಾಮ ಆಗಿರುತ್ತೆ. ಇನ್ನು ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟಿದೆ ಅಂತ ಕೇಳಿದರೆ ಅವರ್ಗೀಯ ವ್ಯಂಜನಗಳು ಸಂಖ್ಯೆ ಒಂಬತ್ತು. ಮುಂದಿನ ಪ್ರಶ್ನೆ, ತೋಟದಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರವನ್ನು ಬಳಸುತ್ತಿದ್ದರು? ಇದನ್ನು ಬಹುವಚನ ರೂಪದಲ್ಲಿ ಬರೆದಾಗ ತೋಟ ಇರ್ತಕ್ಕಂಥದ್ದು ತೋಟಗಳು ಆಗುತ್ತೆ, ಗೊಬ್ಬರ ಅಂತಕ್ಕಂಥದ್ದು ಗೊಬ್ಬರಗಳೂ ಆಗುತ್ತೆ. ಸೊ ಆಪ್ಷನ್ ಸಿ ನಲ್ಲಿದೆ ತೋಟಗಳಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರಗಳನ್ನು ಬಳಸುತ್ತಿದ್ದರು. ಸೊ ಆಪ್ಷನ್ ಸಿ ಅಂದರೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಆಪ್ಷನ್ ಇದೆ ನೀವು ನೋಡ್ಕೊಳ್ಳಿ. ಇನ್ನು ಮುಂದಿನ ಪ್ರಶ್ನೆ, ನಾನು ನನ್ನ ಸ್ನೇಹಿತ ಮತ್ತು ನನ್ನ ತಂದೆ ಪ್ರವಾಸಕ್ಕೆ ಹೋಗುತ್ತೇವೆ. ಈ ವಾಕ್ಯದಲ್ಲಿ ಬಳಸಬೇಕಾದ ಲೇಖನ ಚಿಹ್ನೆ. ಇಲ್ಲಿ ಯಾವುದೇ ಥರ ಪ್ರಶ್ನೆ ಆಗಿರಲಿ ಅಥವಾ ಆಶ್ಚರ್ಯ ಆಗಲಿ ಏನೂ ಇಲ್ಲ, ಹಾಗಾಗಿ ಇಲ್ಲಿ ಪೂರ್ಣ ವಿರಾಮ ಅಂಥೇಳಿ ಹಾಕಬೇಕಾಗುತ್ತೆ. ನೆಕ್ಸ್ಟು ಜ್ಞಾನೇಶ ಕರ್ನಾಟಕ ಸಂಗೀತವನ್ನು ಹಾಡು ಹಾಡುವವನಿದ್ದಾನೆ ಅಂತ ಇದೆ. ಸೊ ಇಲ್ಲಿ ನೀವು ಅದನ್ನು ಸರಿಯಾಗಿ ಪ್ರಶ್ನೆ ಓದ್ಕೊಳ್ಳಿ. ಹಾಡುವವನಿದ್ದಾನೆ, ಇನ್ನು ಹಾಡಿಲ್ಲ ಅವನು. So he will be singing ಅಂದರೆ ಮುಂದೆ ಹಾಡ್ತಾನೆ. ಹಾಡುವವನಿದ್ದಾನೆ ಅಂದಾಗ ಅದು ಭವಿಷ್ಯತ್ ಕಾಲ ಅಂತ ಹೇಳಬೇಕು. ಹಾಡುತ್ತಿದ್ದಾನೆ ಅಂತ ಇದ್ರೆ ಈಗ ಆಡ್ತಾ ವರ್ತಮಾನ ಆಗುತ್ತೆ. ಹಾಡಿದ್ದನು ಅಂತಂದರೆ ಭೂತಕಾಲ ಆಗುತ್ತೆ. ಸೊ ಹಾಗಾಗಿ ಹಾಡುವವನಿದ್ದಾನೆ, ಸೊ ಭವಿಷ್ಯತ್ ಕಾಲ. ನೆಕ್ಸ್ಟ್ ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಆಗುತ್ತೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಇನ್ನು ಜುಟ್ಟುಂಟು ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿಯಲ್ಲ, ಈ ನಾನ್ಯಾರು ಅಂತ ಕೇಳಿದರೆ ಸೊ ಇದೆಲ್ಲರಿಗೂ ಗೊತ್ತಿದೆ ಉತ್ತರ, ತೆಂಗಿನಕಾಯಿ. ತೆಂಗಿನಕಾಯಲ್ಲಿ ಜುಟ್ಟಿರುತ್ತೆ, ಮೂರು ಕಣ್ಣಿರ್ತವೆ, ನೀರಿರುತ್ತೆ, ಆದರೆ ಅದು ಬಾವಿನೂ ಅಲ್ಲ. ಸೊ ತೆಂಗಿನಕಾಯಿ ಸರಿಯಾದ ಉತ್ತರ. ಜಬರಿಸು ಈ ಪದಕ್ಕೆ ಸಮಾನಾರ್ಥಕ ಪದ ಅಂತ ಕೇಳಿದರೆ ಸೊ ಜಬರಿಸು ಅಂದರೆ ಹೆದರಿಸು ಅಂತ ಆಗುತ್ತೆ, ಆಪ್ಷನ್ ಸಿ. ಸೊ ಇವು ಅಧಿಕೃತ ಕೀ ಉತ್ತರಗಳಲ್ಲ, ಸೊ ನಾವು ನಮ್ಮ ಸ್ನೇಹಿತರೊಟ್ಟಿಗೆ ಡಿಸ್ಕಷನ್ ಮಾಡಿ ಹೇಳಿರುವಂಥ ಉತ್ತರಗಳು. ಫೈನಲ್ ಕೀ ಆನ್ಸರ್ ಇನ್ ಡಿಪಾರ್ಟ್ಮೆಂಟಿಂದ ಬಿಡ್ತಾರೆ, ಅವೇ ಸರಿಯಾದ ಉತ್ತರಗಳು. ಇನ್ನು ಮಳೆ ಪ್ಲಸ್ ಕಾಲ ಮಳೆಗಾಲ, ಇದು ಯಾವ ಸಂಧಿಗೆ ಉದಾಹರಣೆ? ಆದೇಶ ಸಂಧಿ. ಅಂದರೆ ಮಳೆಗಾಲ ಕಕಾಲಕ್ಕೆ ಗಕಾರ ಆದೇಶವಾಗಿ ಬಂದಿದೆ. ಇನ್ನು ಉತ್ತಮ ಇದರ ವಿರುದ್ಧಾರ್ಥಕ ಪದ ಮಧ್ಯಮ, ಅತ್ಯುತ್ತಮ, ಅಧಮ ಅಂತ ಇದೆ. ಸೊ ಅಧಮ ಇದಕ್ಕೆ ಸರಿಯಾದ ಉತ್ತರ. ಉತ್ತಮ, ಅಧಮ.
ಚಂದ್ರಶೇಖರ್ ಪಾಟೀಲ್ ಅವರ ಸಂಕ್ಷಿಪ್ತ ನಾಮ, ಅದರಲ್ಲಿ ಫಸ್ಟ್ನೇದರಲ್ಲಿ ಚ ತಗೊಳ್ಳಿ, ಎರಡನೇದರಲ್ಲಿ ಪ ತಗೊಳ್ಳಿ, ಟೋಟಲ್ ಬಂದು ಚಂಪಾ ಆಗುತ್ತೆ. ಸೊ ಚಂಪಾ ಸರಿಯಾದ ಉತ್ತರ. ಹಣ್ಣು ಈ ಪದಕ್ಕೆ ಕೆಳಗಿನ ಯಾವ ಪದಗಳು ಜೋಡಿ ನೋಡಿ. ಹಣ್ಣುಗಳನ್ನು ಹೇಳುವಾಗ ಹಣ್ಣು ಹಂಪಲು ಅಂತ ನಾವು ಹೇಳ್ತೀವಿ. ಸೊ ಹಾಗಾಗಿ ಹಂಪಲು ಅದಕ್ಕೆ ಸರಿಯಾದ ಜೋಡು ನೋಡಿ. ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಸೊ ಗುಂಪಿನಲ್ಲಿ ಯಾವ್ಯಾವ ಪದಗಳಿದಾವೆ ಮೊದಲು ನೋಡಿ. ಮೊದಲನೇದಾಗಿ ಜಯ ಇದೆ, ಭಯ ಇದೆ, ಯಶಸ್ಸು, ವಿಜಯ ಅಂತ ಇದೆ. ಸೊ ವಿಜಯ, ಯಶಸ್ಸು, ಜಯ ಎಲ್ಲ ಒಂದೇನೆ, ಆದರೆ ಭಯ ಅನ್ನಕ್ಕಂಥದ್ದು ಈ ಗುಂಪಿಗೆ ಸೇರಲ್ಲ. ಅವು ಭಯ ಇದ್ರೆ ಇವ್ಯಾವು ಬರಲ್ಲ. ಹಾಗಾಗಿ ಭಯನ ನೀವು ಗುಂಪಿಂದ ಹೊರಗೆ ಹಾಕಬೇಕು. ಡಾಕ್ಟರ್ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯನ್ನ ಡ್ಯಾಶ್ ಆಗಿರುತ್ತೆ ಅಂತ ಕೇಳಿದ್ದಾರೆ. ಸೊ ಡಾಕ್ಟರ್ ರಾಧಾಕೃಷ್ಣನ್ ಅವರದು ಶಿಕ್ಷಕರ ದಿನಾಚರಣೆ ಆಗಿರುತ್ತೆ. ಚಾಚಾ ನೆಹರು ಅವರದು ಮಕ್ಕಳ ದಿನಾಚರಣೆ ಆಗಿರುತ್ತೆ. ಯುವ ಜನರ ದಿನಾಚರಣೆ ಸ್ವಾಮಿ ವಿವೇಕಾನಂದರ ಜಯಂತಿ ಆಗಿರುತ್ತೆ. ಇನ್ನು ಮೇ ಒಂದು ಕಾರ್ಮಿಕರ ದಿನಾಚರಣೆ ನಿಮಗೆಲ್ಲ ಗೊತ್ತು. ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಅಂತ ಕೇಳಿದ್ದಾರೆ. ಸಪ್ತಮಿ ವಿಭಕ್ತಿ ಪ್ರತ್ಯಯ ಆಗುತ್ತೆ. ಸೊ ವಿಭಕ್ತಿ ಪ್ರತ್ಯಯಗಳು ನಿಮಗೆಲ್ಲ ಈಸಿ ಅಂತ ತಿಳ್ಕೊಂತ ನೆಕ್ಸ್ಟು ಇಲ್ಲೊಂದು ಗುಣಿತಾಕ್ಷರಗಳನ್ನು ಕೊಟ್ಟಿದ್ದಾರೆ, ಅದು ಕೂಡಿ ಬರೆದಾಗ ಏನಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಇದು ನೋಡಿ, ಸ್ ಪ್ಲಸ್ ಅ ಏನಾಗುತ್ತೆ? ಸ ಆಗುತ್ತೆ. ರ್ ಪ್ಲಸ್ ಓ ಮತ್ತು ವ ಪ್ಲಸ್ ಅ, ಸ ರೋ ವ ರ. ಸೊ ಸರಿಯಾದ ಉತ್ತರ ಸರೋವರ. ಆಪ್ಷನ್ ಬಿ ನಲ್ಲಿದೆ ಅದು ಸರೋವರ. ಸೊ ರೈಟ್, ಈ ಒಂದು ಇಪ್ಪತ್ತು ಪ್ರಶ್ನೆಗಳನ್ನು ಕನ್ನಡಕ್ಕೆ ಸಂಬಂಧಪಟ್ಟಂತೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಭಾಗದ ಕ್ವಶನ್ಗಳನ್ನು ಅತಿ ಶೀಘ್ರದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ನಿಮ್ಮ ಉತ್ತರಗಳು ಎಷ್ಟಿದೆ ಕನ್ನಡದಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.